ಆರ್‌ಸಿಬಿ ವಿಜಯೋತ್ಸವದ ಸಂದರ್ಭದಲ್ಲಿ ಸಂಭವಿಸಿದ ಕಾಲ್ತುಳಿತ ದುರಂತಕ್ಕೆ ನಮ್ಮದೇನೂ ತಪ್ಪಿಲ್ಲ ಎಂದು ರಾಜ್ಯ ಸರ್ಕಾರ ತಾನು ಮಾಡಿದ ತಪ್ಪನ್ನ ಪೊಲೀಸ್ ಇಲಾಖೆಯ ಮೇಲೆ ಹಾಕಿ ಪೊಲೀಸ್ ಕಮಿಷನರ್ ದಯಾನಂದ್ ಸೇರಿದಂತೆ ಐವರು ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿರುವುದು ಸರಿಯಾದ ಕ್ರಮವಲ್ಲ, ಬೇಸರದ ಸಂಗತಿ. ದಯಾನಂದ್ ಅವರನ್ನ ನಾನು ಹತ್ತಿರದಿಂದ ನೋಡಿದ್ದೇನೆ. ಅವರು ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಎಂದು ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದ ಸಂಸದ kota shrinivaas pujari ಹೇಳಿದರು.
ನಾನು ದಯಾನಂದರನ್ನು ಬಲ್ಲೆ, ಅವರ ಪೊಲೀಸ್ ಕಮಿಷನರನ್ನು. ನೋವಿನ ಸಂಗತಿ ಅಂದರೆ ಈ ಸರ್ಕಾರಕ್ಕೆ ದೇವರೇ ಬುದ್ಧಿ ಹೇಳಬೇಕು. ಯಾಕಂದರೆ ವಿಜಯೋತ್ಸವ ಸಂದರ್ಭದಲ್ಲಿ ಪೂರ್ವ ತಯಾರಿಕೆಗಳು ಕಡಿಮೆ ಆಯಿತು, ಮತ್ತಷ್ಟು ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿತ್ತು. ನಾವು ಯಾವುದೋ ಇಂಡಿವಿಜುವಲ್ ಮೇಲೆ ಆರೋಪ ಮಾಡಿ ಈ ನೋವಿನ ಟೈಮಲ್ಲಿ ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ತಾ ಇರುವುದರಲ್ಲಿ ಅರ್ಥ ಇದೆ ಅಂತ ನಂಗೆ ಅನಿಸಿಲ್ಲ. ಪೊಲೀಸ್ ಇಂಟೆಲಿಜೆನ್ಸಿಯವರು ಕೂಡ ಭಾಳ ಸಮಸ್ಯೆಗಳು ಬರುತ್ತೆ ಮಾಡಿದರೆ ಪೂರ್ವಭಾವಿ ಸಿದ್ಧತೆ ಇಲ್ಲ ಅಂತ ಹೇಳಿದ್ದಾರೆ ಅಂತ ಸುದ್ದಿ. ಅಂಥ ಸಂದರ್ಭದಲ್ಲಿ ಸರ್ಕಾರ ನಿರ್ಣಯ ತಗೊಂಡಿದೆ. ಎಲ್ಲಕ್ಕಿಂತ ನೋವಿನ ವಿಚಾರ ಏನಂದರೆ, ಇಂಥ ಸಾವಿನ ಹಿನ್ನೆಲೆಯಲ್ಲಿ ಆಗಿರುವಂಥ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು ನನ್ನ ದೃಷ್ಟಿಯಲ್ಲಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೇವೆ ಅಂತ ಹೇಳ್ತಾರೆ ಅಂತ ನಾನು ಅಂದ್ಕೊಂಡ್ರೆ, ನಮಗೆ ಸಂಬಂಧವೇ ಇಲ್ಲ ಅಂತೇಳಿ ಸರ್ಕಾರ ಹೇಳಿದರೆ, ಸಂಬಂಧಪಟ್ಟ ಸಂಸ್ಥೆಯವರು ನಮ್ಮದೇನಿಲ್ಲ ಇದಕ್ಕೆ ನಾವೇನು ಕರೆ ಕೊಡಿಲ್ಲ ಅಂತ ಹೇಳಿದರೆ, ಈ ಯಾರು ಇದನ್ನು ಮಾಡಬೇಕು? ಕೊನೆಗೂ ಕೂಡ ಸರ್ಕಾರ ಹೋಗಿ ನಾಲ್ಕು ಐದು ಜನ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿ ತಪ್ಪು ನಾವು ಮಾಡಿದ್ದಲ್ಲ ಅವ್ರು ಮಾಡಿದ್ದು ಅಂತ ಹೇಳಿದರೆ ಇದಕ್ಕೆಲ್ಲ ಅರ್ಥ ಇದೆ ಅಂತ ಅನಿಸೋದಿಲ್ಲ.
ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪೂರ್ಣ ಪ್ರಮಾಣದ ಸಿದ್ಧತೆ ಮಾಡಿಕೊಳ್ಳದೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವುದರಿಂದ ಈ ದುರಂತ ಸಂಭವಿಸಿದೆ. ಕಾಲ್ತುಳಿತ ಸಂಭವಿಸಿದ ಮೇಲೂ ಕೂಡ ಸಂಭ್ರಮಾಚರಣೆ ಮುಂದುವರೆಸಿರುವುದು ರಾಜ್ಯ ಸರ್ಕಾರದ ನಾಚಿಕೆಗೇಡಿನ ಸಂಗತಿ ಎಂದರು.
ಹಾಗೆ ನಾನು ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಆಗ್ರಹಪಡಿಸುವುದೇನೆಂದರೆ, ನಡೆದ ವಾಸ್ತವಿಕತೆಯನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆಂದೂ ಕೂಡ ಹೀಗೆ ಆಗದೇ ಇರುವಂತೆ ನಡೆದದಕ್ಕೆ ಕನಿಷ್ಠ ಆದರೂ ವಿಷಾದ ಸೂಚನೆ ಮಾಡಿ ಆ ನೊಂದವರಿಗೆ ಒಂದು ವಿಶ್ವಾಸ ತುಂಬುವಂಥ ಕೆಲಸಗಳನ್ನು ನೀವು ಮಾಡಬೇಕಾಗಿತ್ತು ಅಂತ ನನಗನ್ಸುತ್ತೆ. ಆದರೆ ಸರ್ಕಾರ ಹಠಮಾರಿತನ ಮಾಡೋದು ಒಳ್ಳೆಯದಲ್ಲ ಇದಕ್ಕೆ.
ಸರ್, ಅಮಾನತ್ ಬಗ್ಗೆ ಏನು ಹೇಳ್ತೀರಾ ಸರ್? ಐದು ಜನ ಅಮಾನತ್ ಅಂತ ಮೂರು.
ನಾನು ಹೇಳಿದೆ, ನನ್ನ ದೃಷ್ಟಿಯಲ್ಲಿ ಈ ಅಮಾನತು ಸರಿಯಲ್ಲ.
ಸರ್, ಎರಡು ವರ್ಷದಲ್ಲಿ ಕಾರ್ಯನಿರ್ವಹಿಸಿದ್ದು ಬಹಳ ಅಚ್ಚುಕಟ್ಟಾಗಿ ದಯಾನಂದ್ ಅವರು ಕೆಲಸ ಮಾಡಿದ್ದಾರೆ. ಸೊ ಸಾಕಷ್ಟು ಜನ ಕೂಡ ಅವ್ರ ಮೇಲೆ ಒಳ್ಳೆ ಅಭಿಪ್ರಾಯವನ್ನು ಇಟ್ಕೊಂಡಿದ್ರು. ಆದರೆ ರಾತ್ರೋರಾತ್ರಿ ಅವರ ಅಮಾನತ್ ಆದ ತಕ್ಷಣದಲ್ಲೇ ಮತ್ತೋರ್ವ ಅಧಿಕಾರಿಯನ್ನ ಅವರ ಸ್ಥಾನಕ್ಕೆ ಕೂರಿಸುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಅನಿಸುತ್ತೆ?
ಈಗ ನನ್ನ ನಾನು ಹೇಳಿದ್ನಲ್ಲ, ದಯಾನಂದರನ್ನು ನಾನು ಬಲ್ಲೆ ಬಲ್ಲೆ ಅಂದರೆ ನಾನು ನೋಡಿದ್ದೆ, ನಾವು ಮಂತ್ರಿಮಂಡಲದಲ್ಲಿದ್ದವರು ನಾನು ನೋಡಿದ್ದೆ.
ನಾನು ಭಾವಿಸಿದ್ದೆ ಈ ಸಾವು ನೋವಿಗೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹಾಗೂ ರಾಜ್ಯ ಸರ್ಕಾರದ ಸಚಿವ ಸಂಪುಟ ವಿಷಾದ ವ್ಯಕ್ತಪಡಿಸುತ್ತಾರೆ ಎಂದು. ಆದರೆ ನನಗೂ ಈ ಘಟನೆಗೂ ಸಂಬಂಧವೇ ಇಲ್ಲ ಎಂದು ಪೊಲೀಸ್ ಇಲಾಖೆಯ ಮೇಲೆ ಅಪವಾದ ಹೊರಿಸಿ ಪೊಲೀಸ್ ಕಮಿಷನರ್ ದಯಾನಂದ್ ಅವರನ್ನ ಅಮಾನತು ಮಾಡಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು.
ಭಾಳ ಮನುಷ್ಯ, ಒಳ್ಳೆ ಅಧಿಕಾರಿ, ಆದರೆ ಅವರದ್ದೇ ಸರ್ಕಾರ.
ನಿಮಿಷ ಪ್ರೆಸ್ ಮೀಟ್ ಬಂದೆ ಎರಡು
ಈಗ ಸರ್ಕಾರ ಅಂತ ಹೇಳಿದರೆ ತನ್ನ ಇಲಾಖೆ ಅಧಿಕಾರಿಗಳ ಬಗ್ಗೆ ಗಮನ ಕೊಡಬೇಕಾದ ಸರ್ಕಾರ ಅವ್ರನ್ನ ಅಮಾನತು ಮಾಡಿದೆ.
ಐದು ನಿಮಿಷ. ಬಂದೆ ಬಂದೆ ಅಣ್ಣ, ಬಂದೆ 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 ಐದು ನಿಮಿಷ ಬಂದೆ
ನನ್ನ ದೃಷ್ಟಿಯಲ್ಲಿ ಅಮಾನತು ಸರಿಯಲ್ಲ ಅನ್ನೋದು ನನ್ನ ಆಗ್ರಹ. ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ನಿಮ್ಮ ಮೂಲಕ ತರ್ತಾ ಇದ್ದೇನೆ. ಈ ಅಮಾನತು ಮಾಡುವ ಹೆಸರಿನಲ್ಲಿ ಸರ್ಕಾರ ತನ್ನ ಹೊಣೆಗಾರಿಕೆಯನ್ನು ತಪ್ಪಿಸ್ಕೊಳ್ಳಬಾರದು.
ಬಂದೆ ಐದೇ ನಿಮಿಷ ಬಂದೆ.
ಬದಲಾಗಿ ವಾಸ್ತವಿಕತೆಯನ್ನು ಅರ್ಥ ಮಾಡಿಕೊಂಡು ನಡೆದಿರುವಂಥ ವಿದ್ಯಮಾನಗಳು ಮುಂದೆ ಆಗದೇ ಇರುವಂತೆ ಎಚ್ಚರವನ್ನು ವಹಿಸುವುದು ಮತ್ತು ನಡೆದ ಬಗ್ಗೆ, ಘಟನೆ ಬಗ್ಗೆ ನಾವು ಈ ವಿಷಾದವನ್ನಾದರೂ ಸೂಚಿಸುವಂಥ ಸೌಜನ್ಯಗಳು ಇರಬೇಕಾಗಿತ್ತು ಮುಖ್ಯಮಂತ್ರಿಗಳಂತ ನನಗನ್ಸುತ್ತೆ. ಮತ್ತಿಲ್ಲ ನಾವು ಮಾಡೋದೇ ಸರಿ ಅಂದರೆ ಅವರಿಗೆ ಯಾರು ಉತ್ತರ ಹೇಳಬೇಕು, ಯಾರು ತಿಳುವಳಿಕೆ ಹೇಳಬೇಕು ಅನ್ನೋ ಚರ್ಚೆ ಇದೆ ನಮ್ಮಲ್ಲಿ.
ನಡೆದ ವಾಸ್ತವಿಕತೆಯನ್ನ ಅರಿತುಕೊಂಡು ನೊಂದ ಕುಟುಂಬಗಳಿಗೆ ಪರಿಹಾರ ನೀಡಿ ಮುಂದೆ ಈ ರೀತಿ ಘಟನೆ ಆಗದಂತೆ ಎಚ್ಚರ ವಹಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಈಗಾಗಲೇ ತುಂಬ ಚರ್ಚೆ ಆಗಿರೋದು, ಮಕ್ಕಳು, ಮೊಮ್ಮಕ್ಕಳು, ಕುಟುಂಬಿಕರು, ಸಂಬಂಧಿಕರು, ಶಿಲ್ಪಿ ಎಲ್ಲ ಚರ್ಚೆ ಆಗಿರೋದು. ನಮ್ಮಂದಿರುವಂಥ ಚರ್ಚೆ ಏನಂದರೆ, ಪೂರ್ಣ ಪ್ರಮಾಣದ ಸಿದ್ಧತೆಗಳಿಲ್ಲದೆ ಈ ಮಾಡಿರುವ ಈ ಸರ್ಕಾರಿ ಕಾರ್ಯಕ್ರಮದಲ್ಲಿ ಹನ್ನೊಂದು ಜನರ ಜೀವ ಹೋಯ್ತಲ್ಲ, ಈ ಸಂಕಟಕ್ಕೆ ಉತ್ತರ ಕೊಡಬೇಕಾದಂಥ ಜವಾಬ್ದಾರಿ ಇವತ್ತು ಸರ್ಕಾರ ಮತ್ತು ಸಮಾಜ ಮುಂದಿದೆ. ನಾವ್ಯಾರೂ ಇದನ್ನು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ವಾಸ್ತವಿಕತೆಯನ್ನು ತಿಳಿದು ಈ ತಮ್ಮದ ತಾ ತಮ್ಮ ವ್ಯವಸ್ಥೆಯಲ್ಲಿ ಆಗಿರುವಂಥ ತಪ್ಪುಗಳಿಗೆ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡು ಇದರಿಂದ ನುಣುಚಿಕೊಳ್ಳುವುದು ಸರಿಯಲ್ಲ, ವಾಸ್ತವಿಕ ತಪ್ಪು ನಡೆದಿದ್ದೆ ನಮ್ಮಿಂದ ತಪ್ಪಾಗಿದೆ ಅಂತ ಸರಿಪಡಿಸ್ಕೊಳ್ಬೇಕಾದ ಜವಾಬ್ದಾರಿ ಅಂತ ನಂಗನ್ಸುತ್ತೆ.
ಅವ್ರಿಗೆ ಏನಾರ ಪರಿಹಾರ ಕೊಡೋಕೆ ಒತ್ತಾಯ.
ಅದೇ ಈಗಾಗಲೇ ಈಗಾಗಲೇ ಒಂದಿಷ್ಟು ಹತ್ತು ಲಕ್ಷ ಹೇಳಿದ್ದೀರಿ ನೀವು, ಇಪ್ಪತ್ತೈದು ಕೋಟಿ, ಐವತ್ತು ಕೋಟಿ ಅಂತೇಳಿ ನಮ್ಮ ನಮ್ಮ ಹಿರಿಯರು ಸೇರಿದಂತೆ ಎಲ್ಲರೂ ಒತ್ತಡ ಮಾಡ್ತಾ ಇದ್ದಾರೆ. ಪರಿಹಾರವನ್ನು ಜಾಸ್ತಿ ಮಾಡಬೇಕಾದಂಥ ಅವಶ್ಯಕತೆ ಇದೆ ಅಂತ ನನಗನ್ಸೋದು.